ಐತಿಹಾಸಿಕ ಜಿಲ್ಲೆ ವಿಜಯಪುರ ಜಗತ್ ವಿಖ್ಯಾತಿ ಪಡೆದಿದೆ. ಅದರ ಜೊತೆಗೆ ಜಿಲ್ಲೆಯ ಅನೇಕರು ರಾಜ್ಯ ಸೇರಿದಂತೆ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಕ್ರಿಕೆಟ್, ವಿಜ್ಞಾನ, ಸಾಹಿತ್ಯ ಸೇರಿದಂತೆ ಅನೇಕ ಕ್ಷೇತ್ರದಲ್ಲಿ ಸಾಧನೆಗೈದಿದ್ದವರಾಗಿದ್ದಾರೆ. ಇದೀಗ ಮತ್ತೊಂದು ಸಾಧನೆಯಿಂದ ಜಿಲ್ಲೆಯ ಹಾಗೂ ರಾಜ್ಯದ ಹಿರಿಮೆ ಹೆಚ್ಚಿದೆ. ಯಾವುದಕ್ಕೆ ಅಂತ ಯೋಚಿಸ್ತಿದ್ದೀರಾ? ಈ ಸ್ಟೋರಿ ನೋಡಿ.
ವಿಜಯಪುರ ಹಾಗೂ ಕರುನಾಡಿಗೆ ಕೀರ್ತಿ ತಂದ ಯುವತಿ, ದೇಶದ ಅತ್ಯಂತ ಕಿರಿಯ ಪೈಲಟ್ ಎಂಬ ಕೀರ್ತಿಗೆ ಪಾತ್ರ. ಈ ಯುವತಿಯ ಹೆಸರು ಸಮೈರಾ ಹುಲ್ಲೂರು ಅಂತ. ವಯಸ್ಸು 18 ವರ್ಷ. ಇವರ ಕುಟುಂಬದಲ್ಲೀಗ ಸಂಭ್ರಮ ಮನೆ ಮಾಡಿದೆ. ಇವರ ಸಂಭ್ರಮಕ್ಕೆ ಕಾರಣ ಸಮೈರಾಳ ಅಭೂತಪೂರ್ವ ಸಾಧನೆ. ಎಸ್, ಸಮೈರಾ ತನ್ನ 18ನೇ ವಯಸ್ಸಿಗೆ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆದಿದ್ದಾಳೆ. ಈ ಮೂಲಕ ಇತಿಹಾಸ ಸೃಷ್ಟಿಸಿರುವ ಸಮೈರಾ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲದೆ ರಾಜ್ಯದ ಕೀರ್ತಿಯ ಪತಾಕೆಯನ್ನ ಹಾರಿಸಿದ್ದಾಳೆ.
ನಾನು ಪೈಲಟ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದೀನಿ. One of the youngest CPL holders of India, because the minimum age itself is 18 and I am 18 right now. So the training includes flying on छोटा सा aircraft and it has six exams. तो मैंने सब छः के छः एग्ज़ाम्स क्लियर किया और मैंने 200 घंटे फ्लाइंग किया और मेरा लाइसेंस आएगा अभी कुछ टाइम में। अच्छा लग रहा है क्योंकि बहुत नई चीज़ थी। बीजापुर में शायद ही किसी को सुना है कभी ये करते हुए, तो it was a very new experience for me.
Samaira ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಶಾಲೆಯ ವಿದ್ಯಾಭ್ಯಾಸವನ್ನ ವಿಜಯಪುರದಲ್ಲಿ ಮುಗಿಸಿದ್ದಾಳೆ. ನಂತರ ನೇರವಾಗಿ ದೆಹಲಿಯಲ್ಲಿ 6 ತಿಂಗಳ ಪೈಲಟ್ ಟ್ರೈನಿಂಗ್ ಮುಗಿಸಿ 18ನೇ ವಯಸ್ಸಿಗೆ ಪೈಲಟ್ ಆಗಿದ್ದಾಳೆ. ಇನ್ನು 25ನೇ ವಯಸ್ಸಿಗೆ ಪೈಲಟ್ ಆಗಿರುವ ಕ್ಯಾಪ್ಟನ್ ತಪೀಶ್ ಕುಮಾರ್ ಪ್ರೇರಣೆಯಿಂದ ಇವತ್ತು ಈ ಸಾಧನೆಗೈದಿದ್ದಾಳೆ. ಅವರನ್ನು ಹಿಂದಿಕ್ಕಿ 18ನೇ ವಯಸ್ಸಿಗೆ ಕ್ಯಾಪ್ಟನ್ ಆಗಿದ್ದಾಳೆ. ಸಮೈರಾಳ ಸಾಧನೆಯಿಂದ ಪೋಷಕರಲ್ಲಿ ಸಂಭ್ರಮ ಮನೆ ಮಾಡಿದ್ದು ಶಹಬಾಷ್ ಎಂದಿದ್ದಾರೆ.
ನಮಗೆ ಇವತ್ತು ಹೆಮ್ಮೆಯ ವಿಷಯ, ಏಕೆಂದರೆ ನನ್ನ ಮಗಳು ಸಮೈರಾ ಹುಲ್ಲೂರ್, ಆಕೆ DGCA approved R exam ಪರೀಕ್ಷೆಗಳನ್ನು ಪೂರ್ತಿ ಮಾಡಿಕೊಂಡು 200 ಅವರ್ಸ್ ಆಕೆಂದು ಫ್ಲೈಯಿಂಗ್ ಕಂಪ್ಲೀಟ್ ಮಾಡಿ she has become the youngest pilot of India. So I am really feeling very proud at this moment and ನಮ್ಮ ಬಿಜಾಪುರಿಗೆ ಒಂದು ಹೆಮ್ಮೆಯ ವಿಷಯ ಇದು. Hope we all cherish this moment.
ಸಮೈರಾಳ ಸಾಧನೆಗೆ ಜಿಲ್ಲೆ, ರಾಜ್ಯ ಹಾಗೂ ದೇಶದ ಹಲವೆಡೆಯಿಂದ ಶುಭಾಶಯಗಳ ಮಹಾಪೂರ ಹರಿದು ಬರುತ್ತಿದೆ. ಹೆಣ್ಣು ಮಕ್ಕಳು ಅಂದ್ರೆ ಕಡೆಗಣಿಸುವ ಜನರಿಗೆ ಸಮೈರಾ ಕುಟುಂಬ ಮಾದರಿಯಾಗಿದೆ. ಜೊತೆಗೆ ಇಂದಿನ ಕಾಲದ ಯುವ ಪೀಳಿಗೆಗೆ ಸಮೈರಾ ಸಾಧನೆ ಪ್ರೇರಣೆಯಾಗಿದೆ. ವಿಜಯಪುರದಿಂದ ಕ್ಯಾಮರಾಮನ್ ಸುನೀಲಾ ಜೊತೆ ಪುರುಷೋತ್ತಮ ಕುಲಕರ್ಣಿ, ಪಬ್ಲಿಕ್ ಟಿವಿ.